ಭಾಳ ನೋವಾಯಿತು. ಆದ್ದರಿಂದ ನಮ್ಮ ಅಪ್ಪ ನಮ್ಮ ಅಮ್ಮನ ಮಾತು ಕೇಳ್ತೀನಿ. ಇನ್ಮೇಲೆ ನಮ್ಮ ಅಪ್ಪ ನಮ್ಮ ಅಮ್ಮನ ಮಾತು ಮೀರಲ್ಲ. ನಮ್ಮಪ್ಪ ನಮ್ಮಮ್ಮ ಕೊಟ್ಟಿದ್ದ ದುಡ್ಡನ್ನೆಲ್ಲ ಕೂಡಿಕೊಂಡು ನಮ್ಮಪ್ಪ ನಮ್ಮಮ್ಮನಿಗೆ ಸೀರೆ ಬಟ್ಟೆ ಕೊಡಿಸ್ತೀನಿ. 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನವೀನ್ ಕಿಲಾರ್ಲಹಳ್ಳಿ ಅವರು ನನಗೆ ತುಂಬ ಯೂಸ್ ಆಗುವಂತೆ ಹೇಳಿಕೊಟ್ಟಿದ್ದಾರೆ. ನನಗೆ ನಮ್ಮಪ್ಪ ಸಗಣಿ ಎತ್ತಾಕಕ್ಕೆ ಹೇಳ್ತಿದ್ರೆ ನಾನು ಎತ್ತಾಕ್ತಿರಲಿಲ್ಲ. ಇವ್ರು ಹೇಳ್ಬೇಕಾದ್ರೆ ನನಗೆ ತುಂಬ ಇವ್ರು ಏನಪ್ಪ ಹೇಳ್ತಿದ್ರು, ಇವ್ರು ಏನು ಹೇಳ್ತಿರೋದೊಂದು ಅರ್ಥ ಆಗ್ತಿಲ್ಲ ಅಂತಂದು ಹೇಳ್ಬಿಟ್ಟು ತಿರ್ಗಿ ಅಪ್ಪ ಅಮ್ಮನ ಬಗ್ಗೆ ಶುರು ಮಾಡಿದಾಗಿಂದ ನನಗೆ ನಮ್ಮ ಅಮ್ಮನ ನಮ್ಮ ಅಪ್ಪನ ನೆನೆಸ್ಕೊಂಡು ಭಾಳ ನೋವಾಯಿತು. ಆದ್ದರಿಂದ ನಮ್ಮ ಅಪ್ಪ ನಮ್ಮ ಅಮ್ಮನ ಮಾತು ಕೇಳ್ತೀನಿ. ಇನ್ಮೇಲೆ ನಮ್ಮ ಅಪ್ಪ ನಮ್ಮ ಅಮ್ಮನ ಮಾತು ಮೀರಲ್ಲ. ನಮ್ಮಪ್ಪ ನಮ್ಮಮ್ಮ ಕೊಟ್ಟಿದ್ದ ದುಡ್ಡನ್ನೆಲ್ಲ ಕೂಡಿಕೊಂಡು ನಮ್ಮಪ್ಪ ನಮ್ಮಮ್ಮನಿಗೆ ಸೀರೆ ಬಟ್ಟೆ ಕೊಡಿಸ್ತೀನಿ. ನಮ್ಮ ಅಪ್ಪನ ಹೇಳಿದ ಕೆಲಸ ಎಲ್ಲ ಮಾಡ್ತೀನಿ, ಸಗಣಿ ಎಲ್ಲ ಎತ್ತಾಕ್ತೀನಿ, ನಮ್ಮಮ್ಮ ಹೇಳಿದ್ದೆಲ್ಲ ಮಾಡ್ತೀನಿ. ನನಗೆ ಇದರಿಂದ ತುಂಬ ಯೂಸ್ ಆಗಿದೆ. ಹೆಂಗೆ ಓದ್ಕೋಬೇಕು ಅಂತ ಗೊತ್ತಾಗಿದೆ. ಇಷ್ಟೇ ಅಂತ ನನ್ನ ಮಾತು.